Davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ಗೆ ಕ್ಷಣಗಣನೆ ಆರಂಭ ಆಗಿದೆ. ಚುನಾವಣೆ ಘೋಷಣೆ ಆಗುತ್ತೆ. ಸೊ ಈಗಾಗಲೇ ಕಾಂಗ್ರೆಸ್ ಅಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ನಿಧನದಿಂದ ತೆರವಾದಂತಹ ಕ್ಷೇತ್ರ ಇದು. ಹಾಗಾಗಿ ಶಾಮನೂರು ಫ್ಯಾಮಿಲಿಯಿಂದ ಸಮರ್ಥ್ ಮಲ್ಲಿಕಾರ್ಜುನ್ ಟಿಕೆಟ್ ಅವರಿಗೆ ಅನ್ನೋ ಚರ್ಚೆ ಅವ್ರ ಫ್ಯಾಮಿಲಿಯಲ್ಲಿ. ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಯಾರೇನಾದ್ರು ಕೇಳಲಿ ಅಂತ. ಬಟ್ ಇಲ್ಲಿ ಕಾಂಗ್ರೆಸ್ಸಿಂದ ಟಿಕೆಟ್ ಆಕಾಂಕ್ಷಿಗಳು ಅದು ಮುಸಲ್ಮಾನ ಸಮುದಾಯದಲ್ಲಿ ದೊಡ್ಡ ಮಟ್ಟಕ್ಕಿದ್ದಾರೆ. ಕಾರಣ ಎಷ್ಟೇ, ಈ ಕ್ಷೇತ್ರದಲ್ಲಿ 80,000ಕ್ಕೂ ಅಧಿಕ ಮುಸ್ಲಿಮ್ಸ್ ವೋಟ್ಸ್ ಇದೆ. ಈ ಕ್ಷೇತ್ರ ನಮ್ಮದು, ನಮಗೆ ಬಿಟ್ಕೊಡಿ ಅಂತ ಶಾಮನೂರವರು ಇದೇ ನನ್ನ ಕಡೆ ಚುನಾವಣೆ, ನನ್ನ ನಂತರ ಈ ಕ್ಷೇತ್ರ ಮುಸಲ್ಮಾನರು ಇಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನೋದನ್ನ ಹೇಳಿದ್ರು ಅನ್ನೋ ವಿಷಯವನ್ನ ಸ್ಪಷ್ಟವಾಗಿ ಆಗಿಂದಾಗೆ ಮುಸ್ಲಿಂ ನಾಯಕರು ಅದನ್ನು ರೀಕಾಲ್ ಮಾಡಿ ಆ ಬೈಟನ್ನು ಪ್ಲೇ ಮಾಡಿ ತೋರಿಸಿದ್ದಾರೆ. ನನ್ನ ನಂತರ ಈ ಕ್ಷೇತ್ರ ಮುಸ್ಲಿಮರಿಗೆ, ಮುಸಲ್ಮಾನರಿಗೆ ಅಂತ. ಯಾಕೆಂದ್ರೆ 80,000ಕ್ಕೂ ಅಧಿಕ ಮುಸ್ಲಿಮ್ಸ್ ವೋಟರ್ಸ್ ಇದ್ರು ಕೂಡ ಆ ಕ್ಷೇತ್ರವನ್ನು ಶಾಮನೂರವರು. ಕಾರಣ ಇಷ್ಟೇ, ಇಲ್ಲಿ ಈಗಾಗಲೇ ಅಬ್ದುಲ್ ಜಬ್ಬಾರ್ ಕಾಂಗ್ರೆಸ್ MLC ಅವರೊಬ್ಬ ಆಸ್ಪಿರೆಂಟ್, ಪ್ರಬಲ aspirant. Syed Khalid Ahmed National Youth Congress secretary ಅವರು, ARM Hussain KPCC ಉಪಾಧ್ಯಕ್ಷರು, ಅವರು ಕೂಡ ಆಸ್ಪಿರೆಂಟು. ಬಟ್ ಸಮರ್ಥ್ ಮಲ್ಲಿಕಾರ್ಜುನ್ ನನಗೆ ಟಿಕೆಟ್ ಆಗುತ್ತೆ because of ಇದು ನಮ್ಮ ತಾತನ ಕ್ಷೇತ್ರ ಅಂತ ಅವ್ರ ಲೆಕ್ಕಾಚಾರಗಳು. ಬಟ್ ಇಲ್ಲೇನು ಅಂದರೆ ಸಾದರ ಲಿಂಗಾಯತ 2,000 ವೋಟರ್ಸ್ ಇರೋದು. ಬಟ್ ಪಂಚಮಸಾಲಿಗಳು 30,000, ಕುರುಬರು 15,000, ST 15,000, SC ಒಂದು 12,000 ರಿಂದ 15,000. ಬಟ್ ಅತಿ ಹೆಚ್ಚು ಮುಸಲ್ಮಾನ ಮತಗಳು. ಸೊ ಹಾಗಾಗಿ ಕಾಂಗ್ರೆಸ್ಸಿಂದ ನೀವು ಟಿಕೆಟ್ ಕೊಡಿ ಮುಸ್ಲಿಮ್ಸ್ಗೆ, ಕೊಡದೇ ಇದ್ರೆ ನಮ್ಮ ಹಾದಿ ನಮಗೆ, ನಮ್ಮ ದಾರಿ ನಮಗೆ ಅನ್ನೋದು ಅವ್ರ ಲೆಕ್ಕಾಚಾರ. ಇನ್ನೊಂದು ಕಡೆ ಕಳೆದ ಬಾರಿ BJPನಲ್ಲಿ ಅಜಯ್ ಕುಮಾರ್ ಚುನಾವಣೆ ನಿಂತು ಸ್ಪರ್ಧೆ ಮಾಡಿದ್ರು, ಅವರು ರನ್ನರ್ ಅಪ್ಪು. ಅಜಯ್ ಪಾರ್ಟಿ ನಂಗೆ ಟಿಕೆಟ್ ಕೊಡುತ್ತೆ, ನಾನು ನಿಲ್ತೀನಿ ಅನ್ನೋ ವಿಶ್ವಾಸದಲ್ಲಿ ಅವರಿದ್ದಾರೆ. ಇನ್ನು ಯಶವಂತರಾವ್ ಜಾಧವ್ ಅವರು ಕೂಡ ಡಿಫಿಟೆಡ್ ಕ್ಯಾಂಡಿಡೇಟ್ ಈ ಹಿಂದಿನ ಸಾರಿ, ಅವರು ಕೂಡ ನಮಗೂ ಸಿಗ್ಬೋದು ಅಂತ ವಿಶ್ವಾಸದಲ್ಲಿ ಅವರಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆ ಇಂಡಿಪೆಂಡೆಂಟ್ ನಿಂತು ಶಾಮನೂರ್ ಫ್ಯಾಮಿಲಿ ವಿರುದ್ಧ ಪದೇ ಪದೇ ಹೋರಾಟವನ್ನು ಮಾಡುವಂಥ, ನಿರಂತರವಾಗಿ ಈ ವಿಷಯವನ್ನು ದನಿ ಎತ್ತುವಂಥ ವಿನಯ್ ಕುಮಾರ್, ಇನ್ಸೈಟ್ಸ್ IAS ಅಕಾಡೆಮಿಯ ವಿನಯ್ ಕುಮಾರ್, ಕುರುಬ ಕಮ್ಯುನಿಟಿಯ ಯುವ ನಾಯಕ. ಸೊ ಒಂದು ರೀತಿ ಎಜುಕೇಟೆಡ್, ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ ಮಾತಾಡುವಂಥ, ಧೈರ್ಯವಾಗಿ ಮಾತಾಡುವಂಥ ವ್ಯಕ್ತಿ ವಿನಯ್ ಕುಮಾರ್ ಅವರು ಕೂಡ ನನಗೂ ಟಿಕೆಟ್ ಬೇಕು ಕಾಂಗ್ರೆಸ್ಸಲ್ಲಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಅವ್ರ ಪಾರ್ಟಿ ಬೇಸ್ಗಿಂತ ಇಂಡಿಪೆಂಡೆಂಟ್ ಆಗಿ ಸ್ವಾಭಿಮಾನಿ ಅನ್ನೋ ಬಳಗ ಕಟ್ಕೊಂಡು ಅವರು ಹೋರಾಟವನ್ನು ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಕಾಂಗ್ರೆಸ್ಸಲ್ಲಿ ಮುಸಲ್ಮಾನರಿಗೆ ಟಿಕೆಟ್ ಬೇಕೇ ಬೇಕು ಅಂತ, ಕೊಟ್ಟಿಲ್ಲ ಅಂದರೆ ಅಸಾದುದ್ದೀನ್ ಓವೈಸಿ ಅವರ MIM ಪಾರ್ಟಿಯಿಂದ ಮುಸ್ಲಿಮ್ರು ನಾವು ಕ್ಯಾಂಡಿಡೇಟ್ ಆಗ್ತೀವಿ ಅಂತ. ಅಹಿಂದ ಅಂತ ನೀವು ಕಾಂಗ್ರೆಸ್ ಅಂದರೆ ಅಹಿಂದ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 1 ಕೋಟಿ 67 ಲಕ್ಷ ಜನ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಅದರಲ್ಲಿ 60 ಲಕ್ಷಕ್ಕೂ ಅಧಿಕ ಮುಸಲ್ಮಾನರೇ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಸಿದ್ದರಾಮಯ್ಯ ಅಹಿಂದ ನಾಯಕ, ಆ ಅಂದರೆ ಅಲ್ಪಸಂಖ್ಯಾತ, ಮುಸಲ್ಮಾನರೇ ಹೆಚ್ಚು, ಹಿಂದುಳಿದ, ದಲಿತ.
ನಾವ್ಯಾರು ನಿಮ್ಮ CM seat ಕೊಡಿ ಅಂತ ಕೇಳ್ತಾ ಇಲ್ಲ. ದಲಿತರನ್ನ ಮುಖ್ಯಮಂತ್ರಿ ಆಗಕ್ಕೆ ಬಿಡಲಿಲ್ಲ ನೀವು ಕಾಂಗ್ರೆಸ್ಸಲ್ಲಿ. ಅಟ್ಲೀಸ್ಟ್ ನಮ್ಗೆ ವಿಧಾನಸಭಾ ಕ್ಷೇತ್ರಗಳೆಲ್ಲರೂ ಅವಕಾಶ ಕೊಡಿ, ಇಲ್ಲಾಂದ್ರೆ ನಾವು ಪಾಠ ಕಲಿಸ್ತೀವಿ ಅನ್ನೋದು ಕಾಂಗ್ರೆಸ್ ನಾಯಕರ ಎಚ್ಚರಿಕೆ, ಕಾಂಗ್ರೆಸ್ನ ಮುಸಲ್ಮಾನ ನಾಯಕರ ಎಚ್ಚರಿಕೆ. ಸೊ ಹೀಗಾಗಿ ಈ ಕ್ಷೇತ್ರದಲ್ಲಿ ARM Hussain ಆಗ್ಬೋದು, ಅಬ್ದುಲ್ ಜಬ್ಬಾರ್ ಆಗ್ಬೋದು, and Syed Khalid Ahmed, National Youth Congress general secretary, ಈತ ಕೂಡ ಪ್ರಬಲ ಆಕಾಂಕ್ಷಿ. ಪೈಲ್ವಾನ್ ಅವ್ರ ಮಕ್ಕಳು ಹಸನ್ ಹುಸೇನ್ ಅವರ ಮಹಿಳಾ ಪೊಲೀಸ್ ಮೇಲಿನ ಹಲ್ಲೆ ಹಿನ್ನೆಲೆ ಅವರು ಸ್ವಲ್ಪ ತೆರೆಮರೆಗೆ ಸರಿಬೇಕಾದಂಥ ಅನಿವಾರ್ಯತೆ. ಇನ್ನು ಸಮರ್ಥ್ ಮಲ್ಲಿಕಾರ್ಜುನ್ ಟಿಕೆಟ್ ನಮಗೇನೆ, ಯಾರೇನೇ ಬಡ್ಕೊಳ್ಳಿ ಅಂತ. ನಿಮ್ಗೆ ಗೊತ್ತಿರಲಿ, ಈಗ ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆ MP ಆಗಿದ್ದಾರೆ. 2.5 ಲಕ್ಷ 3 ಲಕ್ಷ ವೋಟರ್ಸ್ ಮುಸಲ್ಮಾನರು ವೋಟ್ ಹಾಕಿರೋದು ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ. ಅಯ್ಯೋ ದೇವ್ರೆ, ಅಹಿಂದ ನಾಯಕ ಸಿದ್ದರಾಮಯ್ಯ ಮುಂದೆ ನಿಂತು ದಾವಣಗೆರೆ ದಕ್ಷಿಣ ಟಿಕೆಟ್ನ ಮುಸ್ಲಿಂ ಕೊಡಿಸ್ಬೇಕಂಗ ನೋಡಿದ್ರೆ. ಅಹಿಂದ ನಾಯಕ ಯಾರು? ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ದಾವಣಗೆರೆ ದಕ್ಷಿಣದಲ್ಲಿ 80,000 ಮುಸಲ್ಮಾನರಿಗೆ ಅನ್ಯಾಯ ಆದ್ರೆ ಹೆಂಗೆ ಕೊಡಿಸ್ಬೇಕಿಲ್ಲ ಅಂದ್ರೆ ಅವ್ರ ಅಲ್ಪಸಂಖ್ಯಾತ ಅಹಿಂದ ನಾಯಕರು ಹೆಂಗಾಗ್ತಾರೆ? ಅಹಿಂದಾಗೆ ನ್ಯಾಯ ಒದಗಿಸಿದ ಸಿದ್ದರಾಮಯ್ಯನವರು ಅಹಿಂದ ನಾಯಕ ಹೇಗಾಗ್ತಾರೆ ಅನ್ನೋ ಪ್ರಶ್ನೆನ ಈಗ ಮುಸಲ್ಮಾನ ನಾಯಕರು ಎತ್ತುತ್ತಾ ಇದ್ದಾರೆ. ಓಟ್ ಹಾಕಕ್ಕೆ ಮಾತ್ರ ಮುಸ್ಲಿಂ ಬೇಕು, MLA ಆಗಕ್ಕೆ ಮಿನಿಸ್ಟರ್ ಆಗಕ್ಕೆ ಮಾತ್ರ ಬೇರೆ ಇವರ. ಹಾಗಾಗಿ ಅಹಿಂದ ನಾಯಕ ಸಿದ್ದರಾಮಯ್ಯ ಇದ್ದಾಗಲೇ ನಮಗೆ ನ್ಯಾಯ. ಈಗ ನಮಗೆ ಮುಸಲ್ಮಾನರಿಗೆ ಟಿಕೆಟ್ ಸಿಕ್ಕಲಿಲ್ಲ ಅಂದ್ರೆ ಇನ್ಯಾವತ್ತೂ ಸಿಗಲ್ಲ ಇಲ್ಲಿ ಅನ್ನೋ ನಿರ್ಧಾರಕ್ಕೆ ಮುಸ್ಲಿಮ್ಸ್ ಬಂದಂಗಿದೆ. ನೀವು ಕೊಟ್ಟರೆ ಕಾಂಗ್ರೆಸ್ಸಿಂದ, ಕೊಡದಿದ್ರೆ MIM SDPI ನೋಡ್ಕೋತೀವಿ ಅಂತ. ಸೊ ಹಾಗಾಗಿ ಇಲ್ಲಿ ಅಸಾದುದ್ದೀನ್ ಓವೈಸಿ ಅವರ MIM ಹಾಗೆ SDPI ಎರಡೂ ಪಕ್ಷಗಳಿಂದ ಅಭ್ಯರ್ಥಿಗಳನ್ನು ಹಾಕೋಕೆ ಅವರು ಉತ್ಸುಕರಾಗಿದ್ದಾರೆ. ಕಾಂಗ್ರೆಸ್ಗೆ ಇದೊಂದು ರೀತಿಯ ನುಂಗಲಾರದ ಬಿಸಿತುಪ್ಪ. ಬಟ್ ದಾವಣಗೆರೆ ನಾರ್ತಲ್ಲಿ SS Mallikarjun, Davanagere ಸೌತಲ್ಲಿ ಶಾಮನೂರ್ ಶಿವಶಂಕರಪ್ಪ, ಏನಿದೇನು ಫ್ಯಾಮಿಲಿ ಪಾಲಿಟಿಕ್ಸಾ? ಕೊಡಿ ನಮ್ಮ ಸೀಟ್ನ ಅನ್ನೋದು ಮುಸಲ್ಮಾನರ ಡಿಮ್ಯಾಂಡ್. ಗೊತ್ತಿಲ್ಲ. ಬಟ್ ದಾವಣಗೆರೆ ಈ ಒಂದು ಬೈ ಎಲೆಕ್ಷನ್ ಈ ಬಾರಿ ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಪ್ರಶ್ನೆ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಬೈ ಎಲೆಕ್ಷನ್ ಗೆದ್ದಿಲ್ಲ ಅಂದರೆ ಸರ್ಕಾರಕ್ಕೆ ಅದು ಮುಖಭಂಗ, ಮಂತ್ರಿ SS ಮಲ್ಲಿಕಾರ್ಜುನ್ಗೆ ಮುಖಭಂಗ. ನಿಜವಾಗ್ಲೂ ಪುಣ್ಯಾತ್ಮರು ಯೋಚನೆ ಮಾಡೋದಾದ್ರೆ ಶಾಮನೂರ್ ಫ್ಯಾಮಿಲಿಲಿ SS Mallikarjun, Prabha Mallikarjun ಯೋಚನೆ ಮಾಡೋದಾದ್ರೆ, ಯಾಕೆಂದ್ರೆ ಅವ್ರಿಗೆ ನಾಳೆ ದಾವಣಗೆರೆ ನಾರ್ತಲ್ಲಿ ಓಟ್ ಹಾಕ್ಬೇಕಲ್ಲ ಮುಸ್ಲಿಮ್ಸ್ ಅವ್ರಿಗೆ. ಮುಸಲ್ಮಾನರಿಗೆ ಟಿಕೆಟ್ ಇಲ್ಲ, ನಮ್ಮನೆಗೆ ಟಿಕೆಟ್ ಅನ್ನೋದಾದ್ರೆ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ, ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ದಾವಣಗೆರೆ ಉತ್ತರದಲ್ಲೂ ಕೂಡ SS ಮಲ್ಲಿಕಾರ್ಜುನ್ಗೆ ಮುಸ್ಲಿಂ ಸೂತ್ರ ಕೊಡ್ತಾರೆ ಅಂತ. 2-3 ಲಕ್ಷ ಮುಸಲ್ಮಾನರು ಲೋಕಸಭೆಯಲ್ಲಿ ಓಟ್ ಹಾಕ್ತಾರಲ್ಲ ಕಾಂಗ್ರೆಸ್ಗೆ, ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ. ಸೊ ಹೀಗಾಗಿ ನಿಜವಾಗ್ಲೂ ಇವತ್ತು ಶಾಮನೂರ್ ಫ್ಯಾಮಿಲಿಯವರು ದೊಡ್ಡತನವನ್ನ ತೋರ್ತಾರಾ? ದೊಡ್ಡತನ ತೋರೋದೇನೈತೆ, ಪಾಪ 80,000 ಮುಸ್ಲಿಮ್ಸ್ ಅವರು ಟಿಕೆಟ್ ಅವ್ರು ಕೊಡಬೇಕು, ಬಟ್ ಕೊಡ್ತಾರಾ? ಇಲ್ಲ ನಮ್ಮ ತಾತ ತೀರ್ಕೊಂಡಿರೋದು ನನಗೆ ಟಿಕೆಟ್ ಬೇಕು ಅಂತ, ಅದೇ ನಮ್ಮಪ್ಪ ತೀರ್ಕೊಂಡ್ರೆ SS Mallikarjun ಅವರು ಹಂಗನ್ಕೊಂಡು ನಮ್ಮಪ್ಪನ ಜಾಗ ಅದು ನನ್ನ ಮಗನ್ ಕೊಡಬೇಕು ಅಂತ ಏನಾರ ಇಲ್ಲಿಗೆ ಸಮರ್ಥವಾದ ಕ್ಯಾಂಡಿಡೇಟ್ ಅಂತ ಏನಾರ ಅವ್ರು ಅನ್ಕೊಂಡ್ರೆ ದಾವಣಗೆರೆಯಲ್ಲಿ MIM ಅಥವಾ SDPI ಅಖಾಡಕ್ಕಿಳಿಯೋದು ಡೌಟೇ ಇಲ್ಲ. ತಾವೇನು ಹೇಳ್ತೀರಿ? ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಮುಸಲ್ಮಾನ್ ನಾಯಕರ ಡಿಮ್ಯಾಂಡ್ನಂತೆ 80,000 ವೋಟರ್ಸ್ ಇದ್ದೀವಿ, ಟಿಕೆಟ್ ಕೊಡಿ ಅಂತ ಕೇಳ್ತಾರೆ ಕಾಂಗ್ರೆಸ್ಗೆ. ಕಾಂಗ್ರೆಸ್ನಲ್ಲಿ ಆ ಅಹಿಂದ ಫ್ಯಾಕ್ಟರ್ ವರ್ಕ್ ಮಾಡ್ತಾರಾ? ಸಿದ್ದರಾಮಯ್ಯನವರು ಅಹಿಂದಾಗೆ ನ್ಯಾಯ ಕೊಡ್ತಾರಾ ಅಥವಾ ಹಳೆ ಲಾಜಿಕ್ ಥರ ಶಾಮನೂರ್ ಫ್ಯಾಮಿಲಿಗೆ ಟಿಕೆಟ್ ಕೊಡ್ತಾರಾ? ಇನ್ನು BJPಗೆ ಲಾಭ ಆಗುತ್ತಾ? ಅಜಯ್ಗೋ ಯಶವಂತರಾಯ್ ಜಾಧವ್ ಅವ್ರಿಗೆ ಲಾಭ ಆಗುತ್ತಾ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.